ಎಲ್ಲ ಗೆಸ್ಟ್ ಟೀಚರ್ ಆಸ್ಪಿರೆಂಟ್ಸ್ಗೆ ನಮಸ್ಕಾರ. ನಿನ್ನೆಯಷ್ಟೇ ಏನು 2024 ಮತ್ತು 25ನೇ ಸಾಲಿಗೆ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಾಗಿ ಏನು ಒಂದು ಜ್ಞಾಪನಾ ಪತ್ರ ಬಿಡುಗಡೆ ಆಗಿತ್ತು ಪ್ರಾಥಮಿಕ ವಿಭಾಗದ ಅತಿಥಿ ಶಿಕ್ಷಕರಿಗೆ. ಇವನ್ ಹೈಸ್ಕೂಲ್ದು ಆಗಿದೆ, ಅದನ್ನು ಹೇಳ್ತೀನಿ ನೆಕ್ಸ್ಟು. ಸೊ ಮಾಹಿತಿ ಬಂದ ತಕ್ಷಣ ಏನು ಮಾಡಿದೆ, ಕೆಲವೊಂದು ಹೈಲೈಟ್ಸು, ಕೆಲವೊಂದು ಭಾಳ ಪ್ರಮುಖವಾದ ಅಂಶಗಳನ್ನು ಮಾತ್ರ ನಿಮಗೆ ಹೇಳಿದೆ, ಇಮಿಡಿಯೇಟ್ ಒಂಚೂರು ಇನ್ಫಾರ್ಮೇಷನ್ ಕಡಿಮೆ ಆಗಲಿ ಅಂತ. ಆ್ಯಂಡ್ ಈ ವಿಡಿಯೋದಲ್ಲಿ this video ಎಲ್ಲವನ್ನು ನಿಮಗೆ ಪರಿಪೂರ್ಣವಾಗಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಸೊ ಅದಕ್ಕಾಗಿ ಈಗ ಒಂದು ಕಡೆಯಿಂದ ಎಲ್ಲವನ್ನು ಹೇಳಲಿಕ್ಕೆ ನಿಮಗೆ ಇಲ್ಲಿ ಪ್ರಯತ್ನ ಮಾಡ್ತಿರುವಂಥದ್ದು. ಅದು ಆಯ್ಕೆ ಪ್ರಕ್ರಿಯೆ ಆಗಿರ್ಬೋದು, ಅಪ್ಲಿಕೇಶನ್ ಹೇಗೆ, ಲಾಸ್ಟ್ ಡೇಟ್ ಯಾವಾಗ, ಸೊ ನಿಮಗೆ ಇನ್ಫಾರ್ಮೇಷನ್ ಎಲ್ಲ ಹೇಗೆಲ್ಲ ಗೊತ್ತಾಗುತ್ತೆ, ಇದೆಲ್ಲದರ ಬಗ್ಗೆ ಪೇ ಸ್ಕೇಲ್ ಹೆಂಗಿರುತ್ತೆ, ಸೇವಾವಧಿ ಹೇಗೆ, ಎಲ್ಲವನ್ನು ಈ ಒಂದು ಕಡೆಯಿಂದ ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ಇಲ್ಲಿ ನೋಡಿದ್ದ ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ 3/6/24 ನಿನ್ನೆ ಅಷ್ಟೇ ಬಂದಿರತಕ್ಕಂಥದ್ದು. ಸಬ್ಜೆಕ್ಟನ್ನು ಪದೇ ಪದೇ ನಾನು ಓದ್ಬಿಟ್ಟು ಹೇಳಲಿಕ್ಕೆ ಹೋಗಲ್ಲ ಇಲ್ಲಿ. ಸೊ ಪ್ರಾಥಮಿಕ ವಿಭಾಗಕ್ಕೆ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳಿಕ್ಕೆ ಈಗ ನೋಟಿಫಿಕೇಶನ್ ಆಗಿದೆ ಈಗ. ಸೊ ಇಲ್ಲಿ ಏನಾಗಿದೆ ನೋಡಿ, ನಿನ್ನೆ ಅಷ್ಟೇ ಬಂದಿರೋದ್ರಿಂದ ಸೊ ಅದು DDPI ಕಚೇರಿಯಿಂದ ನಿಮಗೆ BO ಕಚೇರಿಗೆ ಬರಬೇಕು. ಅದಾದ ನಂತರದಲ್ಲಿ ಪ್ರತಿಯೊಂದು ಶಾಲೆಗಳಿಗೂ ಸರ್ಕ್ಯುಲರ್ ಬರುತ್ತೆ. ಈಗ ಸರ್ಕ್ಯುಲರ್ ಬಂದಾದಮೇಲೆ ತುಂಬ ಜನ ಏನು ಅನ್ಕೊಂಡಿದ್ದಾರೆ, ಅಫಿಷಿಯಲ್ ನೋಟಿಫಿಕೇಶನ್ ಬಂದ ತಕ್ಷಣ ನಾವು ಅಪ್ಲಿಕೇಶನ್ ಕೊಡ್ಬೋದು ಅಂತ ಅನ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಹಂಗೆ ಬರಲ್ಲ ಅದು. ಅಫಿಷಿಯಲ್ ನೋಟಿಫಿಕೇಶನ್ ಆದ ನಂತರದಲ್ಲಿ, ಅಂದರೆ ಏನು ನಿನ್ನೆ ಈಗ ಜ್ಞಾಪನಾ ಪತ್ರ ಬಿಡುಗಡೆ ಆಗಿದೆ, ಇದು ಬಂದು ಕಡಿಮೆ ಅಂದರೂ 8 to 10 days ಆಗಬೇಕು ನಿಮಗೆ. ಅದಾದ ಮೇಲೆ ನಿಮಗೆ ನಿಮ್ಮ ಒಂದು ತಾಲೂಕಿನ ವ್ಯಾಪ್ತಿಯಲ್ಲಿ ಯಾವ್ಯಾವ ಸ್ಕೂಲಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಇದೆ ಅಂತ ಆಯಾ ಸ್ಕೂಲ್ಗಳು ಹೋಗ್ಬಿಟ್ಟು ನೀವು ನೋಡ್ಕೊಳ್ಬೋದು. ಅದು ಸಾಧ್ಯ ಇಲ್ಲ ಅಂದರೆ ಪ್ರತಿಯೊಂದು ತಾಲೂಕಿನ BO ಕಚೇರಿಗಳಲ್ಲಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆಫೀಸಲ್ಲಿ ಅವರು ನೋಟಿಸ್ ಬೋರ್ಡಲ್ಲಿ ಅನೌನ್ಸ್ ಮಾಡಿರ್ತಾರೆ, ಯಾವ್ಯಾವ ತಾಲೂಕಿನ ಅಂಡರ್ ಬರ್ತಕ್ಕಂಥ ಶಾಲೆಗಳಲ್ಲಿ ಯಾವ್ಯಾವ ಹುದ್ದೆಗಳು ಖಾಲಿ ಇದೆ, ಮಂಜೂರಾಗಿರ್ತಕ್ಕಂಥ ಹುದ್ದೆಗಳೆಷ್ಟು, I think ಭರ್ತಿ ಮಾಡಲಿಕ್ಕಿರ್ತಕ್ಕಂಥ ಹುದ್ದೆಗಳೆಷ್ಟು ಅಂತ ಎಲ್ಲವೂ ನಿಮಗೆ ಅಲ್ಲಿ ಗೊತ್ತಾಗುತ್ತೆ. ಸೊ ಹಾಗಾಗಿ ನೀವು ಆ BO ಕಚೇರಿ ನೋಟಿಸ್ ಬೋರ್ಡ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು ನೋಡ್ಕೊಳ್ಳಿಕ್ಕೆ ನಿಮ್ಗೆ ಅವಕಾಶ ಇದೆ. ಸೊ ಈ ರೀತಿಯಾಗಿ ನಿಮ್ಮ ಸ್ಕೂಲ್ ವೇಕೆನ್ಸೀಸ್ನ ನೀವು ಅಲ್ಲಿ ಪತ್ತೆ ಹಚ್ಚಲಿಕ್ಕೆ, ತಿಳ್ಕೊಳ್ಳಿಕ್ಕೆ ನಿಮಗೆ ಅವಕಾಶ ಇದೆ, ಆಯಿತಾ. ಇನ್ನು ಲಾಸ್ಟ್ ಡೇಟ್ ಅದು ಇದು ಅಂತ ಇಲ್ಲಿ ಮೆನ್ಷನ್ ಮಾಡಲ್ಲ, ಅಂದರೆ ಒಂದು ವಾರ ಟೈಮ್ ಕೊಟ್ಟಿರ್ತಾರೆ. ಈಗ ಒಂದು ವಾರದಿಂದ 10 ಡೇಸ್ ಇರುತ್ತೆ. ಕೆಲವೊಂದು ಟೈಮಲ್ಲಿ ಕೆಲವೊಂದು ಶಾಲೆಗಳಲ್ಲಿ ಗೆಸ್ಟ್ ಟೀಚರ್ಸೇ ಬರಲ್ಲ ಅಂತಂದಾಗ ಅವ್ರು ಯಾವಾಗ ಬೇಕಾದ್ರೂ ತಗೊಳ್ತಕ್ಕಂಥ ಅವಕಾಶ ಇರುತ್ತೆ ಈಗ, ಆಯಿತಾ. ಅಂದರೆ ಅವರು ಏನು ಒಂದು ನಿರೀಕ್ಷೆ ಇಟ್ಕೊಂಡಿದ್ರು ಯಾರಾದರೂ ಅಪ್ಲಿಕೇಶನ್ ಕೊಡ್ಲಿಕ್ಕೆ ಬರ್ಬೋದು ಅಂತ, ಅಂಥ ಶಾಲೆಗಳಲ್ಲಿ ಗೆಸ್ಟ್ ಟೀಚರ್ಸೇ ಬರದೇ ಇದ್ದಾಗ ಅವರು I think ಯಾರಾದರೂ ಬರೋ ತನಕ ವೇಟ್ ಮಾಡಲೇಬೇಕಾಗುತ್ತೆ. ಸೊ ಲೇಟಾಗಿ ಹೋಗಿ ಅಪ್ಲಿಕೇಶನ್ ಕೊಟ್ಟು ಜಾಯ್ನ್ ಆದರೆ ನಿಮಗೆ ಸೊ ಆ ಒಂದು ಡೇಟಿಂದ ನಿಮಗೆ ಸ್ಯಾಲ್ರಿ ಕೌಂಟ್ ಆಗುತ್ತೆ ಅಷ್ಟೇ. ಆಮೇಲೆ ಇನ್ನೊಂದು ಭಾಳ ಪ್ರಮುಖವಾಗಿ ಇದರ ಒಂದು ಸ್ಯಾಲ್ರಿ ಪೇ ಸ್ಕೇಲ್ ಬಂದು 10,000 ಇದೆ. ಸೊ ತುಂಬ ಜನ ಈ ಸಲ ರಿವೈಸ್ಡ್ ಮಾಡ್ಬೋದು, ಸಂಬಳ ಜಾಸ್ತಿ ಮಾಡ್ಬೋದು ಅಂತಕ್ಕಂಥ ಒಂದು ಏನು ಒಂದು ಭಾವನೆಯನ್ನು ವ್ಯಕ್ತಪಡಿಸಿದರು. ಅಂದರೆ ಅವ್ರು ಅಂದ್ಕೊಂಡಿದ್ರು ಜಾಸ್ತಿ ಆಗುತ್ತೆ ಅಂತ. ಅದರಲ್ಲಿ ಆ ರೀತಿಯ ಪೇ ಸ್ಕೇಲ್ಗೆ ಸಂಬಂಧಪಟ್ಟಂಥ ಯಾವುದೇ ಹೆಚ್ಚು ಮಾಡಿರ್ತಕ್ಕಂಥ ಅಂಶಗಳು ಯಾವುದೂ ಪ್ರಕಟ ಆಗಿಲ್ಲ. ಸೊ ಅಲ್ಲಿ ಹೇಳಿರುವಂಥದ್ದು ಪ್ಯೂರ್ಲಿ ನೋಡಿ, ನಿಮ್ಗೆ ಹೇಳ್ಬಿಡ್ತೀನಿ ನಾನು, ಅದು ಇಲ್ಲೇ ಮೆನ್ಷನ್ ಮಾಡಿದರೆ ನೋಡಿ, ಇಲ್ಲಿದೆ, ಇಲ್ಲಿ ಈ ಪಾಯಿಂಟಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಅತಿಥಿ ಶಿಕ್ಷಕರ ಗೌರವಧನ ದರ ಮಾಹೆಯನ ರು 10,000 ಆಗಿರುತ್ತದೆ. ಅಲ್ಲಿ ಏನು ಕೂಡ ಅಲ್ಲಿ ನಿಮಗೆ ಜಾಸ್ತಿ ಮಾಡಿಲ್ಲ ಅಲ್ಲಿ, ಅರ್ಥ ಆಯ್ತಾ? ಅಂದರೆ ಆಯ್ಕೆ ಪ್ರಕ್ರಿಯೆ ಹೇಗೆ ಮಾಡಬೇಕು ಅಂತ ಹೇಳ್ತೀನಿ ನಾನು. ನೋಡಿ ಇಲ್ಲಿ ಒಂದಷ್ಟು ಪಾಯಿಂಟ್ಸ್ ಇದೆ, ಷರತ್ತುಗಳು ಅಂತ ಎಲ್ಲವನ್ನ ಒಂದು ಕಡೆಯಿಂದ ಹೇಳ್ಬಿಡ್ತೀನಿ ನಾನು. ಅದಕ್ಕಿಂತ ಮುಂಚೆ ನೋಡಿ ಮತ್ತೊಂದು ಪಾಯಿಂಟ್ ಇದೆ ಇಲ್ಲಿ, that is ತುಂಬ ಜನ ಕಮೆಂಟ್ ಮಾಡಿದ್ರು ನಿನ್ನೆ, ಸರ್ ಈ ಗೆಸ್ಟ್ ಟೀಚರ್ಸ್ಗೆ ನಾವು ಅಪ್ಲಿಕೇಶನ್ ಕೊಟ್ಟು ವರ್ಕ್ ಮಾಡಬೇಕಾದ್ರೆ ಒಂದು TETಯಲ್ಲಿ ಕ್ವಾಲಿಫೈಡ್ ಆಗಿರಬೇಕಂತ. TETಗೂ ಗೆಸ್ಟ್ ಟೀಚರ್ಗೂ ಸಂಬಂಧ ಇಲ್ಲ ಸರ್, ತಲೆನೇ ಕೆಡಿಸ್ಕೋಬೇಡಿ ಈಗ ನಿಮಗೆ, ಆಯಿತಾ?
ಅಂದರೆ TETಯಲ್ಲಿ ಕ್ವಾಲಿಫೈಡ್ ಆಗಿದ್ದರೆ ನೀವು ಅಪ್ಲಿಕೇಶನ್ ಕೊಡಬೇಕಾದ್ರೆ ನೀವು ಪಿನ್ ಮಾಡಿ ಕೊಡಿ ಅಷ್ಟೇ, ಏನು ತೊಂದರೆ ಇಲ್ಲ. ಒಂದು ಎಕ್ಸ್ಪೀರಿಯನ್ಸ್ ಕೋಟ, ಇನ್ನೊಂದು ಮೆರಿಟ್ ಕೋಟ. ತುಂಬ ಕಡೆ ಎಲ್ಲ ಬೇಕಾದರೂ ಮಾಡ್ತೀವಿ, ಹಂಗೆ ಹಿಂಗೆ ಕೆಲವೊಂದು ರೂಲ್ಸು ರೆಗ್ಯುಲೇಷನ್ಸನ್ನ ಗಾಳಿಗೆ ತುರ್ಬಿಟ್ಟು ಅಂತಂತಾರೆ. ಸಾಧ್ಯವಾದಷ್ಟು ನೀವು ಏನು ಮಾಡಿ ಅಂದರೆ ಹೇಳಿ, ನಿಮ್ಮ ಒಂದು ಟೋನಲ್ಲಿ ಅವರಿಗೆ ಹೇಳಿ ಮನವರಿಕೆ ಮಾಡೋ ಪ್ರಯತ್ನ ಮಾಡಿ ಅಷ್ಟೇ, ಆಯಿತಾ? ಹಾಗಾಗಿ ಅವರು ಮನಸ್ಸು ಬಂದಂಗೆ ಎಲ್ಲೂ ರಿಕ್ರೂಟ್ಮೆಂಟ್ ಮಾಡೋಂಗಿಲ್ಲ. ಸಂಬಂಧಪಟ್ಟವ್ರನ್ನ ಬೇಕಾದ್ರೆ ನೀವು ಕೇಳಿ ವಿಚಾರಿಸ್ಕೊಂಡು ಅವ್ರ ಕಡೆಯಿಂದ ನೀವೇನಾದರೂ ವ್ಯವಸ್ಥೆಯನ್ನು ಮಾಡ್ಕೊಳ್ಬೋದು. ಗೊತ್ತಾಗುತ್ತೆ ನಿಮಗೆ ಸಿಚುವೇಶನ್, ನಾ ಹೇಳ್ತಕ್ಕಂಥ ಸಿಚುವೇಶನ್ಸ್ ಎಲ್ಲ ಹೆಂಗಿರುತ್ತೆ ಅಂತ. ಸೊ TETಗೂ ಗೆಸ್ಟ್ ಟೀಚರ್ಸ್ಗೂ ಯಾವುದೇ ಸಂಬಂಧ ಇಲ್ಲ. ಈಗ TET ಆಗಿರಬೇಕು ಅಂತ ಏನೂ ಇಲ್ಲ, ಆಯಿತಾ? ಈಗ I think 1 to 5ಗೆ ಟೀಚ್ ಮಾಡಬೇಕಾಗಿರ್ತಕ್ಕಂಥ ಕ್ವಾಲಿಫಿಕೇಷನ್ ಏನು ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ನಿಮಗೆ ಅಪ್ ಟು D.Ed ಆಗಿದ್ದರೆ ಸಾಕು, ನಿಮಗೆ PUC D.Ed ಆಗಿದ್ದರೆ ಸಾಕು. ಈಗ ತುಂಬ ಜನ PUC D.Ed ಜೊತೆಗೆ ಡಿಗ್ರಿನೂ ಮಾಡ್ಕೊಂಡಿರ್ತಾರೆ. ಈಗ ಇನ್ನು ಅದನ್ನು ಬಿಟ್ಟರೆ ಇನ್ನೂ I think ನೀವು ಹೈಸ್ಕೂಲ್ ಲೆವೆಲ್ ಟೀಚ್ ಮಾಡಬೇಕಾದ್ರೆ ಸೊ ನಿಮ್ಮದು B.Ed ಆಗಿರಬೇಕು ಅಷ್ಟೇ ಟೆಕ್ನಿಕಲಿ. ಈ ಒಂದು ಈಗೇನಾಗ್ಬಿಟ್ಟಿದೆ, B.Ed ಆಗಿರೋರು ಕೂಡ ಸೊ ಪ್ರೈಮರಿ ಲೆವೆಲ್ ಟೀಚ್ ಮಾಡ್ತಾರೆ 1 to 7 ಅಂತಕ್ಕಂಥ ಶಾಲೆಗಳಲ್ಲಿ, ಆಯಿತಾ? ಹಾಗಾಗಿ PUC, D.Ed, B.Ed, degree ಈ ಇಷ್ಟು ಕ್ವಾಲಿಫಿಕೇಷನ್ ಬಿಟ್ಟರೆ ಸಾಕು ನಿಮಗೆ. ನೀವು ಪ್ರೈಮರಿಗೂ ಟೀಚ್ ಮಾಡ್ಬೋದು ಮತ್ತು ಹೈಸ್ಕೂಲ್ಗೂ ಟೀಚ್ ಮಾಡಲಿಕ್ಕೆ ಅವಕಾಶ ಇರುತ್ತೆ ಅಷ್ಟೇ ಈಗ, ಆಯಿತಾ? ಸೊ ಅದೊಂಚೂರು ಗೊತ್ತಾಗಲಿ ನಿಮಗೆ. ತುಂಬ ಜನ ಕೇಳ್ತಾರೆ ಏನು ಕ್ವಾಲಿಫಿಕೇಷನ್ ಬೇಕು ಅಂತ. ತುಂಬ ಹೈಲಿ ಕ್ವಾಲಿಫೈಡ್ ಆಗಿರಬೇಕು ಅಂತ ಏನಿಲ್ಲ ಇಲ್ಲಿಗೆ. ಅತಿಥಿ ಶಿಕ್ಷಕರಾಗಿ ಟೀಚ್ ಮಾಡಬೇಕು ಅಂದರೆ ಒಂದು ಬೇಸಿಕ್ ಕ್ವಾಲಿಫಿಕೇಷನ್ ಅಂದರೆ it's enough ಅಷ್ಟೇ ಅದು, ಆಯಿತಾ? ಆಯಾ ಹುದ್ದೆಗೆ ಅನುಗುಣವಾಗಿ ಅರ್ಹತೆ ಅಂತ. ಈಗ ಕನ್ನಡ ಪೋಸ್ಟ್ ಖಾಲಿ ಇದ್ದರೆ ನೀವು ಕನ್ನಡ ಮಾಡಿರ್ಬೇಕಷ್ಟೇ, ಈಗ ಕನ್ನಡ ಓದಿರಬೇಕಾಗುತ್ತೆ. ಇಂಗ್ಲೀಷ್ ಪೋಸ್ಟ್ ಖಾಲಿ ಇದ್ದರೆ ಇಂಗ್ಲೀಷ್ ಓದಿರಬೇಕು. ಸೈನ್ಸು ಮ್ಯಾಥ್ಸ್ ಖಾಲಿ ಇದ್ದರೆ, ಆಮೇಲೆ ಇವನು ನಿಮಗೆ ಪ್ರೈಮರಿಯಲ್ಲಿ ಸೊ ಎಲ್ಲ ಸಬ್ಜೆಕ್ಟನ್ನು ಟೀಚ್ ಮಾಡಬೇಕಾಗಿರುತ್ತೆ ಅಲ್ಲಿ ಸಮ್ಟೈಮ್ಸ್ ಕೆಲವೊಂದು ಖಾಲಿ ಇದ್ದಾಗ ಅವೆಲ್ಲ ಚಾಲೆಂಜಿಂಗು. ನಾವು ಪ್ರಿಪೇರ್ ಆಗಿ I think ಅಭ್ಯಾಸವನ್ನು ಮಾಡಿಕೊಂಡು ನಾವು ಟೀಚ್ ಮಾಡಬೇಕಾಗಿರುತ್ತೆ, ಅರ್ಥ ಮಾಡ್ಕೊಳ್ಳಿ. ಆದರೆ ನೀವು ಹೈಸ್ಕೂಲ್ ಟೀಚ್ ಮಾಡಬೇಕಾದ್ರೆ ಅದಕ್ಕೆ ಪೂರಕವಾದಂಥ ವಿದ್ಯಾರ್ಹತೆ ಬೇಕೇ ಬೇಕಾಗಿರುತ್ತೆ. ಈಗ ಇಂಗ್ಲೀಷ್ ಪೋಸ್ಟ್ ಖಾಲಿ ಇದ್ದರೆ ಮೇಜರ್ ಇಂಗ್ಲೀಷ್ ಆಗಿರಬೇಕು ಡಿಗ್ರಿಯಲ್ಲಿ, ಮತ್ತು B.Ed ಆಗಿರಬೇಕು. ಸೊ ಹಾಗೆ ಇನ್ನು ಸೋಷಿಯಲ್ ಟೀಚ್ ಮಾಡಬೇಕಾದ್ರೆ ನಿಮಗೆ ಡಿಗ್ರಿಯಲ್ಲಿ ಸೋಷಿಯಲ್ ಸೈನ್ಸ್ ಓದಿರಬೇಕಾಗುತ್ತೆ, ಹಿಸ್ಟ್ರಿ ಓದಿರಬೇಕಾಗುತ್ತೆ, ಆ್ಯಂಡ್ ನಿಮ್ಮ ನೆಕ್ಸ್ಟ್ B.Ed ಕೂಡ ನೀವು ಇತಿಹಾಸವನ್ನು ಅಭ್ಯಾಸ ಮಾಡಿರ್ಬೇಕಾಗ್ತದೆ. ಹೀಗೆ ಬಟ್ ಪ್ರೈಮರಿಗೆ ಬಂದಾಗ ನಿಮಗೆ ಕೆಲವೊಂದು ಸಲ ಏನಾಗುತ್ತೆ, ಅಲ್ಲಿ ಎಲ್ಲ ಸಬ್ಜೆಕ್ಟ್ ಟೀಚ್ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದ್ದಾಗ ಈವನ್ ಕೆಲವೊಂದು ಸಬ್ಜೆಕ್ಟ್ ಓದಿಲ್ಲದೇ ಇದ್ದರೂ ನೀವು ಅಭ್ಯಾಸ ಮಾಡಿಕೊಂಡು ಪ್ರಿಪೇರ್ ಆಗಿ ಮಾಡ್ತಕ್ಕಂಥ ಅವಕಾಶ ಇರುತ್ತೆ. ಕೆಲವೊಂದು ಶಾಲೆಗಳ ಅವಕಾಶ ಕೊಡ್ತಾರೆ, ಏನು ತೊಂದರೆ ಇಲ್ಲ, ಪ್ರಿಪೇರ್ ಆಗಿ ಮಾಡ್ಬೋದು. ಅದೆಲ್ಲ ಏನು ನಿಮಗೆ ವರಿಯಾಗಲ್ಲ. ಅದು ಇವರಿಗೆ ಆ ಕ್ವಾಲಿಫಿಕೇಷನ್ ಇಲ್ಲ, ಡಿಗ್ರಿಯಲ್ಲಿ ಓದಿಲ್ಲ, D.Ed ಮಾಡಿಲ್ಲ, ಹಂಗಾಗಿ ತಗೊಳಕ್ಕೆ ಬರಲ್ಲ, ಹಂಗೆಲ್ಲ ಇಲ್ಲ, ಕೆಲವೊಂದು ಕಡೆ ಇಲ್ಲ. ಸೊ ನಮಗೆ I think capability ಇದ್ದರೆ, ಎಬಿಲಿಟಿ ಇದ್ದರೆ ನಾವು ಮಾಡ್ಬೋದು, ಏನು ತೊಂದರೆ ಇಲ್ಲ. ಅದು ನಿಮಗೆ ಗೊತ್ತಿರಲಿ ಒಂಚೂರು. ಸೊ ನೆಕ್ಸ್ಟು, ಮಂಜೂರಾದ ಖಾಲಿರುವ ಹುದ್ದೆಗಳಿಗೆ ಎದುರಾಗಿ ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊಳ್ಳೋದು ಅಂತ. ಅಂದರೆ ಎಷ್ಟು ಮಂಜೂರಾಗಿರುತ್ತೆ ಅಷ್ಟು ಅಂತ. ನೋಡಿ, ಈಗ ಏನಾಗುತ್ತೆ, ಪ್ರತಿಯೊಂದು ಶಾಲೆಗಳಲ್ಲೂ ಈಗಾಗಲೇ ಕಾಯಂ ಶಿಕ್ಷಕರು ಎಷ್ಟು ವರ್ಕ್ ಮಾಡ್ತಾರೆ ಅದೊಂದೊಂದು ಕಳಿಸ್ಬೇಕಾಗುತ್ತೆ BO ಆಫೀಸ್ಗೆ. ಇನ್ನು ಖಾಲಿ ಹುದ್ದೆಗಳ ಸಂಖ್ಯೆ ಅಂದ್ಬಿಟ್ಟು ಕಳಿಸ್ಬೇಕಾಗುತ್ತೆ. ಆ ಖಾಲಿ ಹುದ್ದೆಗಳ ಸಂಖ್ಯೆಗೆ ಮಾತ್ರ ಏನು ಮಾಡಬೇಕು, ರಿಕ್ರೂಟ್ಮೆಂಟ್ ಮಾಡ್ಕೋಬೇಕು. ಈಗ ಕೆಲವೊಂದು ಶಾಲೆಗಳಲ್ಲಿ 3ರಿಂದ 4 ಹುದ್ದೆ ಖಾಲಿ ಇರುತ್ತೆ ಅಂತ ಅಂದ್ಕೊಳ್ಳಿ, ಅಷ್ಟು ಹುದ್ದೆಗಳಿಗೂ ಗೆಸ್ಟ್ ಟೀಚರ್ ಕೊಡಲ್ಲ. ಅಲ್ಲಿ ಮಕ್ಕಳ ರೇಷಿಯೋಗೆ ಅನುಗುಣವಾಗಿ 1 ಇಲ್ಲ 2ನೇ ಕೊಡ್ಬೋದು, ಆಯಿತಾ? That is very important, ಆಯಿತಾ? ನೆಕ್ಸ್ಟು, ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರನ್ನು ಪ್ರಮುಖವಾಗಿ ಆದ್ಯತೆಯ ಮೇರೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ಖಾಲಿ ಹುದ್ದೆಗಳಿಗೆ ಹಾಗೂ ಶಿಕ್ಷಕ ರಹಿತ ಶಾಲೆಗಳಿಗೆ ಹೆಚ್ಚು ವಿದ್ಯಾರ್ಥಿಗಳಿರ್ತಕ್ಕಂಥ ಖಾಲಿ ಹುದ್ದೆಗಳಿಗೆ ಮೊದಲ ಆದ್ಯತೆ ನೀಡುವುದು ಅಂತ ನಿಮಗೆಲ್ಲ ಗೊತ್ತೇ ಇದೆ. ತುಂಬ ಹಳ್ಳಿಗಳಲ್ಲಿ ಸ್ಟ್ರೆಂತ್ ಕಡಿಮೆ ಆಗಿಬಿಟ್ಟು ಈಗ ಶಾಲೆಗಳನ್ನೇ ಮುಚ್ಚತಕ್ಕಂಥ ಪರಿಸ್ಥಿತಿ ಆಗಿಬಿಟ್ಟಿದೆ. ಮೊದಲು ಸೊ ಲೋಕಲ್ಗೆ ಆದ್ಯತೆಯನ್ನು ಕೊಡಬೇಕು. ಈಗ ನೇಮಕಾತಿ ಮಾಡಬೇಕಾದ್ರೆ ಇದನ್ನು ನೇಮಕಾತಿ ಮಾಡೋರು HM purely, so ಅವರ ಒಂದು ಕೈಲಿರುತ್ತೆ, ಅವರು ನೇಮಕಾತಿ ಮಾಡ್ಕೊಳ್ಬೇಕು. ಅದಾದ ಮೇಲೆ ಡಾಕ್ಯುಮೆಂಟ್ಸನ್ನು ಅದು BOಗೆ ಹ್ಯಾಂಡ್ ಓವರ್ ಮಾಡಬೇಕು. ಕೆಲವು ಕಡೆ ಎಲ್ಲ ಸಿಕ್ಕಾಪಟ್ಟೆ ಇದು ರಾಜಕೀಯ ನಡೀತಿದೆ. ಇಲ್ಲಿ ನೇಮಕಾತಿ ಮಾಡ್ಕೊಳ್ಬೇಕಾದ್ರೆ ನೀವು ಪ್ರಶ್ನೆ ಮಾಡಬೇಕಾಗುತ್ತೆ, ಬೇರೆ ಆಪ್ಷನ್ಸ್ ಇರಲ್ಲ ಅಲ್ಲಿ, ಆಯಿತಾ? ಇವೆಲ್ಲ ಲೂಪ್ ಹೋಲ್ಸ್ ತುಂಬ ಇರುತ್ತೆ ಇದು. ಹಾಗಾಗಿ and we have to question in front of them ಅಷ್ಟೇ. ಸೊ ನೆಕ್ಸ್ಟು ಲೋಕಲಲ್ಲಿ ಯಾರೂ ಸಿಗಲಿಲ್ಲ ಅಂದಾಗ ಪಕ್ಕದ ಹಳ್ಳಿಗೆ ಬರ್ಬೋದು. ಪಕ್ಕದ ಹಳ್ಳಿಯಲ್ಲಿ ಯಾರಿಗ ಸಿಗಲಿಲ್ಲ ಅಂದರೆ ಅದಕ್ಕಿಂತ ದೂರದಿಂದ ಬೇಕಾದ್ರೆ ಯಾರು ಬಂದ್ಬಿಟ್ಟು ಅವರು ಫಸ್ಟ್ ಚೆಕ್ ಮಾಡ್ಕೊಳ್ಬೇಕು, ಯಾವ್ಯಾವ ಶಾಲೆಯಲ್ಲಿ ಯಾವ್ಯಾವ ಸಬ್ಜೆಕ್ಟಿಗೆ ವೇಕೆಂಟ್ ಇದೆ ಅಂತ ಚೆಕ್ ಮಾಡಿಕೊಂಡು, ಸೊ ಅದೇ ಊರಲ್ಲಿ ಅಥವಾ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಅಭ್ಯರ್ಥಿಗಳು ಸಿಗಲಿಲ್ಲ ಅಂತ ಕಂಡು ಬಂದಾಗ ಏನಾಗುತ್ತೆ, ಬೇರೆ ಕಡೆಯಿಂದ ಬಂದು ಕೂಡ ಅಪ್ಲಿಕೇಶನ್ ಕೊಡ್ಬೋದು, ಅವ್ರಿಗೆ ಆಪ್ಷನ್ಸ್ ಇರಲ್ಲ. ಸೊ ನಿಮ್ಮಿನ್ನೇ ಬೇರೆ ಕಡೆಯಿಂದ ಬಂದರೂ ಕೂಡ ತಗೊಳ್ಳಿಕ್ಕೆ ಅವಕಾಶ ಇರುತ್ತೆ. ಇದು ಪ್ರೊಸೀಜರ್ ಇದು, ಆಯಿತಾ? ನೆಕ್ಸ್ಟು ರಾಜ್ಯದಲ್ಲಿ ಶಾಲಾ ಶಿಕ್ಷಕ ಇಲಾಖೆಯಡಿ, ಶಿಕ್ಷಣ ಇಲಾಖೆಯಡಿ ವಿಶೇಷವಾಗಿ ಆರಂಭವಾಗಿರ್ತಕ್ಕಂಥ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು, ಬೆಂಗಳೂರು ಪಬ್ಲಿಕ್ ಶಾಲೆಗಳು, ದ್ವಿಭಾಷಾ ಮಾಧ್ಯಮದ ತರಗತಿಗಳಿರ್ತಕ್ಕಂಥ ಶಾಲೆಗಳು ಹಾಗೂ ಆದರ್ಶ ವಿದ್ಯಾಲಯಗಳಲ್ಲಿ 100% ಅತಿಥಿ ಶಿಕ್ಷಕರನ್ನು ಆದ್ಯತೆ ಮೇರೆಗೆ ನೇಮಕಾತಿ ಮಾಡೋದು. ಈಗ ಹೊಸದಾಗಿ ಮಾಡಿದ್ರೆ ನೋಡಿ, ಈಗ KP ಶಾಲೆಗಳು ಅಂತ ಮೇಯ್ನು ಅಲ್ಲಿಗೆ ಒಂಚೂರು ಪ್ರಯಾರಿಟಿ ಮಾಡಿ ಆದ್ಯತೆ ಕೊಡಿ, ಅಲ್ಲಿಗೆ ನೀವು ರಿಕೂಪ್ ಮಾಡಿ ಅಂತ ಹೇಳಿದರೆ ಗೆಸ್ಟ್ ಟೀಚರ್ಸನ್ನು ಈಗ ಅಂದರೆ ಮೊದಲನೇ ಆದ್ಯತೆಯ ಮೇರೆಗೆ, ಆಯಿತಾ? ನೆಕ್ಸ್ಟು ಈಗ ಹಳ್ಳಿಗಳಲ್ಲಿ ಇವೆಲ್ಲ ಇಲ್ಲ ಬಿಡಿ, KPS ತೊಂದರೆ ಇಲ್ಲ. ಈಗ ಅತಿಥಿ ಶಿಕ್ಷಕರನ್ನು ಆಯಾ ಹುದ್ದೆಗೆ ನಿಗದಿಪಡಿಸಿರುವ ಕನಿಷ್ಠ ವಿದ್ಯಾರ್ಹತೆಯನ್ನು, that is very important, ಕನಿಷ್ಠ ವಿದ್ಯಾರ್ಹತೆಯನ್ನು ಪರಿಗಣಿಸಿ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡಿರ್ತಕ್ಕದ್ದು ಅಂತ, ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡತಕ್ಕದ್ದು ಅಂತ ಹೇಳಿದ್ದಾರೆ. ಮೇಯ್ನ್ ನೋಡಬೇಕು, ಒಂದು ಎಕ್ಸ್ಪೀರಿಯನ್ಸ್ ಕೋಟ, ಇನ್ನೊಂದು ಮೆರಿಟ್ ಮೇಲೆ ಚೆಕ್ ಮಾಡಬೇಕು. ಈಗ ಒಂದು ಶಾಲೆ ಅಂದರೆ ಲಾಟ್ ಆಫ್ ಅಪ್ಲಿಕೇಶನ್ ಬರುತ್ತೆ, ಮನಸ್ಸು ಬಂದವ್ರಿಗೆ ಆಯ್ಕೆ ಮಾಡೋಂಗಿಲ್ಲ. ಪ್ರತಿಯೊಂದು ಆಯ್ಕೆ ಮಾಡಬೇಕು ಅಂದರೆ ಅದಕ್ಕೆ ಆದಂಥ ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ, ಬೇಸ್ಡ್ ಆನ್ ಅದರ ಒಂದು ಆಧಾರವಾಗಿಯೇ ನೇಮಕಾತಿಯನ್ನು ಮಾಡಬೇಕು. ಕೆಲವೊಂದು ಕಡೆ ಎಲ್ಲ ರೂಲ್ಸ್ಗೆ ಎಗೇನ್ಸ್ಟ್ ಆಗಿ ಮಾಡ್ತಾರೆ, ಅದು ಕಂಡು ಬಂದರೆ ಪ್ರಶ್ನೆ ಮಾಡಲೇಬೇಕು. ಎಲ್ಲ ಟೈಮಲ್ಲೂ ಎಲ್ಲವನ್ನು ಸಹಿಸ್ಕೊಂಡು ಬರಲಿಕ್ಕಾಗಲ್ಲ. And we have to question in front of them ಅಷ್ಟೇ, ಏನು ಆಗಬೇಕು, ಏನು ನಡೀತಾ ಇದೆ, ಏನು ಆಗಬಾರ್ದು, ಇವೆಲ್ಲ ಪಾಯಿಂಟ್ ಎದ್ಕೊಂಡು ಪ್ರಶ್ನೆಯನ್ನು ಮಾಡಬೇಕಾಗಿರುತ್ತೆ, ಆಯಿತಾ? ಸೊ ನೆಕ್ಸ್ಟು ಇದೆಲ್ಲ ನಿಮಗೆ ಗೊತ್ತೇ ಇದೆ, ಗೆಸ್ಟ್ ಟೀಚರ್ಸನ್ನೇ ಈಗ ಅವರ ಒಂದು ನಿರ್ವಹಣೆ ಏನಿದೆ ಅದು ಹಾಜರಾತಿ ಅದನ್ನು ಪ್ರತ್ಯೇಕವಾಗಿ ಇಡಬೇಕು ಬಿಡಿ. ಅದು ಏಕೆಂದರೆ ತುಂಬ ತಾರತಮ್ಯಗಳಾಗೋದು ಜಾಸ್ತಿ ಈಗ, ನೋಡುವಂಥ ದೃಷ್ಟಿಗಳೆಲ್ಲವೂ ಬೇರೆ ಇರುತ್ತೆ. ಹಾಗಾಗಿ ಕಾಯಂ ಶಿಕ್ಷಕರಿಗೂ ಅತಿಥಿ ಶಿಕ್ಷಕರಿಗೂ ಯಾವುದೇ ಸಂಬಂಧ ಇಲ್ಲ ಇಲ್ಲಿ. ಹಂಗೆ ಟ್ರೀಟ್ ಮಾಡೋದು ಈಗ ಎಲ್ಲವೂ ಕೂಡ ಇವ್ರು ಕಂಪ್ಲೀಟ್ ಸಪ್ರೇಟ್, ಇವರು ನಮಗೂ ಇವ್ರಿಗೂ ಸಂಬಂಧ ಇಲ್ಲವೇನೋ ಅನ್ನೋ ರೀತಿಯಲ್ಲಿ ಟ್ರೀಟ್ ಮಾಡ್ತಾರೆ ಕೆಲವೊಂದು ಕಡೆ ಎಲ್ಲ. ಹಾಗಾಗಿ ಹಾಜರಾತಿ ಹೊಯ್ಯನ್ನು ಯೂಶಲಿ ಪ್ರತ್ಯೇಕವಾಗಿ ಮಾಡಬೇಕು, ಅದು ಪ್ರತ್ಯೇಕವಾಗಿ ಇಡ್ತಾರೆ ಅದನ್ನು. ಇನ್ನು ಆವಾಗಲೇ ಹೇಳಿದಾಗೆ ಎವ್ರಿ ಪೇ ಸ್ಕೇಲ್ ಬಂದು 10,000 ಇರುತ್ತೆ ಪರ್ ಮಂತು, ನಿಮಗೆ ಗೊತ್ತಿದೆ, ಅದರಲ್ಲಿ ಯಾವುದೇ ವ್ಯತ್ಯಾಸಗಳಾಗಿಲ್ಲ ಅಲ್ಲಿ. ಇನ್ನು ಉಳಿದಂಥ ಪಾಯಿಂಟ್ಗಳೇನು I think ನಮಗೆ ನಿಮಗೆ ಎಲ್ಲ ಗೊತ್ತಿರುತ್ತೆ, ಇನ್ನು ಅದು ರಿಪಿಟೇಷನ್ ಮಾಡೋಕ್ಕಾಗಲ್ಲ. ನೋಡಿ, ಇಲ್ಲೊಂದು ಪಾಯಿಂಟ್ ಇದೆ. ಇನ್ ಕೇಸ್ ಏನಾದರೂ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡ ಹುದ್ದೆಗಳಿಗೆ ವರ್ಗಾವಣೆ ನೇಮಕಾತಿ ಮುಖಾಂತರ ಕಾಯಂ ಶಿಕ್ಷಕರು ಸ್ಥಳ ನಿಯುಕ್ತಿಗೊಂಡಲೆ ಅಂತ. ಈಗ ಪ್ರತಿ ವರ್ಷ ಟ್ರಾನ್ಸ್ಫರ್ ಇದ್ದೇ ಇರುತ್ತೆ. ಒಂದೊಂದ್ಸಲ ಏನಾಗ್ಬಿಡುತ್ತೆ, ಅಲ್ಲಿ ಹೋಗಿರ್ತಾರೆ ಪಾಪ ಫ್ರೆಶ್ ಆಗಿ ಅಪ್ಲಿಕೇಶನ್ ಕೊಟ್ಬಿಟ್ಟು ಗೆಸ್ಟ್ ಟೀಚರ್ಸು, ಒಂದೆರಡು ಮೂರು ತಿಂಗಳಾದಮೇಲೆ ಯಾರೋ ಟ್ರಾನ್ಸ್ಫರ್ ಬಂದ್ಬಿಡ್ತಾರೆ, ಅವಾಗ ಹೊರಗಡೆ ಬರಬೇಕಾಗುತ್ತೆ. ಒಂದು ಅವಕಾಶ ಏನಪ್ಪ ಅಂದರೆ, ಅವ್ರು ಹೊರಗಡೆ ಬಂದರೂ ಕೂಡ ಅವರು ಟ್ರಾನ್ಸ್ಫರ್ ಬರೋರು ಬೇರೆ ಶಾಲೆಯಿಂದ ಬರ್ತಾರೆ ಅಂದ್ಕೊಳ್ಳಿ ಇನ್ನೊಂದು ಶಾಲೆಗೆ, ಬಟ್ ಆ ಶಾಲೆಯಲ್ಲಿ ಒಂದು ವೇಕೆಂಟ್ ಉಳ್ಕೊಳ್ಳುತ್ತೆ. ಆಗ ಆ ಶಾಲೆಗೆ ಬಟ್ ಟ್ರಾನ್ಸ್ಫರ್ ಮುಖಾಂತರವಾಗಿ ಬೇರೆ ಯಾರು ಬರಲಿಲ್ಲ ಅಂತ ಕಂಡು ಬಂದಾಗ ಮಾತ್ರ ಏನಾಗುತ್ತೆ, ವೇಕೆಂಟ್ ಉಳ್ಕೊಳ್ಳೋ. ಅಂಥ ಟೈಮಲ್ಲಿ ಯಾವ ಶಾಲೆಯಿಂದ ಟ್ರಾನ್ಸ್ಫರ್ ಏಜೆನ್ಸಿಯಿಂದ ಅತಿಥಿ ಶಿಕ್ಷಕ ಹೊರಗಡೆ ಬರ್ತಾನೋ ಅವನನ್ನು ಬೇರೊಂದು ಶಾಲೆಗೆ ನಿಯೋಜನೆ ಮಾಡಲಿಕ್ಕೆ ಅಥವಾ ಅಲ್ಲಿಗೆ ಹಂಚಿಕೆ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅದನ್ನು HMs ಮಾಡಬೇಕು, ಅಲ್ಲಿನ ಒಂದು ಮಾಹಿತಿನ ತಗೊಂಡು, ಆಯಿತಾ. ತುಂಬ ಕಡೆ ಏನಾಗುತ್ತೆ, ಅವರು ಯಾವುದಕ್ಕೂ ತಲೆಗೆ ವಿವರ ಮಾಡ್ಕೊಳ್ಳಲ್ಲ ಅವರು, ಆಯಿತಾ. ಕೆಲವರಂತೂ ಟೈಮ್ ಪಾಸ್ ಕಡಲೆಕಾಯಿ ಬಿಡಿ ಅವರು, ಇಡೀ ಶಾಲೆಗೆ the wasted persons ಕೆಲವರಿಲ್ಲ, ಎಲ್ಲರಿಗೂ ಹೇಳ್ತಾ ಇಲ್ಲ ನಾನು, ಕೆಲವೊಂದು ಮಂದಿ, ಆಯಿತಾ. ಹಾಗಾಗಿ ಕೆಲವೊಂದು ಸಲ ಟ್ರಾನ್ಸ್ಫರಿಂದ ಹೊರಗಡೆ ಬರ್ತಕ್ಕಂಥ ಅಭ್ಯರ್ಥಿಗಳು ನಾನು ಹೇಳೋದು ಅಷ್ಟೇ, ನೀವೇ ಫಾಲೋ ಅಪ್ ಮಾಡ್ಕೊಳ್ಬೇಕು. ಯಾವ ಬೇರೆ ಬೇರೆ ಶಾಲೆಯಲ್ಲಿ ವೇಕೆಂಟ್ ಉಳ್ಕೊಂಡಿದೆಯಾ ಏನು ಹೇಗೆ ಅಂತ, ಅದು ನಿಮಗೆ ಬಿಟ್ಟಿದ್ದ ವಿಚಾರ ಅದು. ನೋಡಿ ಇಲ್ಲಿದೆ, ಇಲ್ಲಿ ಅಂತಹ ಅತಿಥಿ ಶಿಕ್ಷಕರನ್ನು ಕರ್ತವ್ಯದಿಂದ ಬಿಡುಗಡೆಗೊಳಿಸಿ ತದನಂತರ ತಾಲೂಕಿನಲ್ಲಿ ಅಗತ್ಯ ಅನುಸಾರ ವರ್ಗಾವಣೆಯಿಂದ ಅಥವಾ ಇತರೆ ಕಾರಣಗಳಿಂದ ತೆರವಾದ ಖಾಲಿ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನು ಹುದ್ದೆಯನ್ನು ಸ್ಥಳೀಯವಾಗಿ ಹಂಚಿಕೆ ಮಾಡಿ ಕ್ರಮವಹಿಸುವುದು ಅಂತ ಇದೆ. ಈಗ ಅಂದರೆ ಲೋಕಲ್ ಕಾರ್ಡ್ರಲ್ಲಿ ಅವರನ್ನು ಹಂಚಿಕೆ ಮಾಡಬೇಕು ಅಂತ, ಅಂದರೆ ಎಲ್ಲೆಲ್ಲಿ ವೇಕೆಂಟ್ ಇರುತ್ತೆ ಅಲ್ಲಿ ನೋಡಿಕೊಂಡು. ನೆಕ್ಸ್ಟು, ಪ್ರಸ್ತುತ ವರ್ಗಾವಣೆ ತಂತ್ರಾಂಶದಲ್ಲಿ ಇದ್ದಂತೆ ಖಾಲಿ ಹುದ್ದೆಗಳ ಅನುಸಾರ ತಾಲೂಕುವಾರು ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಹಂಚಿಕೆ ಮಾಡಲಾಗಿದ್ದು, ಸದರಿ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ತಾಲೂಕು ಪಂಚಾಯಿತಿವಾರು ಮರುಹಂಚಿಕೆ ಮಾಡಿ ಅನುದಾನದ ವಿವರ ಈ ಕಚೇರಿಗೆ ಸಲ್ಲಿಸಿದ ನಂತರ ತಾಲೂಕಿನಿಂದ ತಾಲೂಕಿಗೆ ಅತಿಥಿ ಶಿಕ್ಷಕರ ಮರು ಹಂಚಿಕೆ ಮಾಡುವಂತಿಲ್ಲ ಅಂತ. ಅಂದರೆ ಅಲಾಟ್ಮೆಂಟ್ ಆದ ನಂತರದಲ್ಲಿ ಹಿಂಗೆಲ್ಲ ಮಾಡೋಂಗಿಲ್ಲ ಅವರು. ಸೊ ಫಸ್ಟೇ ಇವೆಲ್ಲವನ್ನ ಪ್ರಕ್ರಿಯೆಗಳು ಮಾಡಬೇಕು ಅಂತ, ಅಂದರೆ ಒಂದು ಜಿಲ್ಲೆಯ ಒಳಗೆ ಇಲ್ಲಿ ಅವ್ರು ಹೇಳ್ತಾ ಇರುವಂಥದ್ದು. ಸೊ ಅದು ಒಂಚೂರು ಗಮನಕ್ಕಿರಬೇಕು ಅಂತ, ಆಯಿತಾ. ಸೊ ಅಲ್ಲಿ ನೆಕ್ಸ್ಟ್ ಏನಾಗ್ಬಿಡುತ್ತೆ, I think head of account change ಆಗಿಬಿಡುತ್ತೆ, IDಗಳೆಲ್ಲ ಚೇಂಜ್ ಆಗಿಬಿಡುತ್ತೆ, ಅದೊಂದು ಪ್ರೊಸೀಜರ್ ಸ್ವಲ್ಪ ಅವ್ರಿಗೆ ಕ್ಲಾಶಸ್ ಆಗ್ಬೋದು. ಹಾಗಾಗಿ I think ಮರು ಹಂಚಿಕೆ ಮಾಡಾದಮೇಲೆ ಅನುದಾನದ ವಿವರ ಕಚೇರಿಗೆ ಸಲ್ಲಿಸಿದ ನಂತರದಲ್ಲಿ ಒಂದು ತಾಲೂಕಿಂದ ಮತ್ತೊಂದು ತಾಲೂಕಿಗೆ ಏನು ಮಾಡಬೇಕು, ಅತಿಥಿ ಶಿಕ್ಷಕರನ್ನು ಇಲ್ಲಿ ಹಂಚಿಕೆ ಮಾಡೋಂಗಿಲ್ಲ ಅಂತ ಹೇಳಿದರೆ ಇವೆಲ್ಲವೂ ಕೂಡ ಬಿಫೋರ್ that ಮಾಡಬೇಕು ಅಂತ ಅಷ್ಟೇ ಅದು. ಸೊ ಇನ್ನು ಉಳಿದಂತೆ ಇನ್ನೆಲ್ಲ I think ಎಲ್ಲ ಗೊತ್ತೇ ಇದೆ ಬಿಟ್ಟಿದೆ ಎಲ್ಲ ನಿಮಗೆ. ಇವೆಲ್ಲ I think BO ಕಚೇರಿಯಿಂದ ಯಾರಪ್ಪ ಇವ್ರಿಗೆ ಟೀಚರ್ಸ್ಗೆ ಇಲ್ಲಿ ನಮೂನೆಯನ್ನು ಬಿಡಿ, ಅಂದರೆ ಈ ನಮೂನೆಯಲ್ಲಿ ಅವ್ರು ಕಳಿಸ್ಬೇಕು. ಈಗ ನೋಡಿ ಇಲ್ಲಿ ಏನಿದೆ, ಇಲ್ಲಿ ಕ್ರಮ ಸಂಖ್ಯೆ ಹಾಕಬೇಕು, ಜಿಲ್ಲೆಯ ಹೆಸರು ಮತ್ತು ಮಂಜೂರಾದ ಒಟ್ಟು ಅತಿಥಿ ಶಿಕ್ಷಕರ ಸಂಖ್ಯೆ ಅಂತ ಅಂದ್ಬಿಟ್ಟು ಎಲ್ಲ ಹೋಗುತ್ತೆ, DDPಗೆಲ್ಲ ಹೋಗುತ್ತೆ ಅವರು ಎಲ್ಲ ಮಾಹಿತಿ ತಗೋತಾರೆ ಈಗ DDPಗಳು. ಅದಾದಮೇಲೆ ನಂತರದಲ್ಲಿ ಮತ್ತೆ BO ಕಳಿಸ್ಬಿಟ್ಟು ಸೊ ಟೀಚರ್ಸಿಂದ ಎಲ್ಲ ಮಾಹಿತಿ ತಗೊಂಡು ಅಪ್ಲಿಕೇಶನ್ ಹಾಕಲಿಕ್ಕೆ ಒಂದು ಡೇಟನ್ನು ಅವರೇ ಕೊಡ್ತಾರೆ ಅವರು. ಅದಾದ ನಂತರದಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬಿಟ್ಟು ಅಲ್ಲಿ ವರ್ಕ್ ಮಾಡಲಿಕ್ಕೆ ಪ್ರಿಪೇರ್ ಆಗ್ಬೋದು. ಇದೆಲ್ಲ ಒಂದಷ್ಟು ಪ್ರೊಸೀಜರ್ ಬರ್ತಾಯಿದೆ, ಆಯಿತಾ. ಇದಿಷ್ಟು.
ಇನ್ನು ಉಳಿದಂತೆ ಸೊ ಎಲ್ಲೆಲ್ಲಿ ಕೆಲವೊಂದು ಲೂಪೋಲ್ಸ್ಗಳಿದೆಯೋ, ರಾಜಕೀಯ ನಡೀತಿದೆ, ಅಲ್ಲೆಲ್ಲ ನೀವು ಪ್ರಶ್ನೆ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡಬೇಕಾಗತ್ತೆ. ಅಲ್ಲಿ ಹೋದಂಗೆ ಒಂದಷ್ಟು ವರ್ಷ ವರ್ಕ್ ಮಾಡಿಬಿಟ್ಟು ಅವ್ರ ಮನ್ಸಿಗೆ ಬಂದಂಗೆ ಯಾರನ್ನೋ ತಗೊಂಡು ನಿಮ್ಮನ್ನಾಗಲ್ಲ ಅಂತಂದಾಗ ಏನಾಗುತ್ತೆ, ಎಲ್ಲ ಸಹಿಸ್ಕೊಂಡು ಬರೋಕ್ಕಾಗಲ್ಲ. There is a limit for everything. ಎಲ್ಲರಿಗೂ ಒಂದು ತಾಳ್ಮೆ ಸಹನೆ ಅಂತ ಇದ್ದೇ ಇರುತ್ತೆ. ಪ್ರಶ್ನೆ ಮಾಡೋ ಒಂದು ಸಮಯ ಬಂದಾಗ ಮಾಡಬೇಕಾಗತ್ತೆ, ದಯವಿಟ್ಟು ಮಾಡಿ, ಆಯಿತಾ? ಸೊ I think ಅದು ಪಾಸಿಟಿವ್ ಆಗ್ಬೋದು ಸಮ್ಟೈಮ್ಸ್ ಹೇಳಲಿಕ್ಕೆ. ಈಗ ಏನೂ ಮಾಡದೇ ಇದ್ದರೆ ನಾವು ಹೊರಗಡೆ ಬರಬೇಕಾಗತ್ತೆ. ಏನಾದರೂ ಆಗಲಿ ಅಂತ ಅಂದ್ಕೊಂಡು ನಾವು ಧನಾತ್ಮಕವಾಗಿ ಆಲೋಚನೆ ಮಾಡಿಬಿಟ್ಟು ಏನಾದರೂ ಮಾಡಬೇಕಾಗತ್ತೆ, ಆಯಿತಾ? ನೋಡಿ, ಯೋಚನೆ ಮಾಡಿ, ನಿಮಗೆ ಯಾವ ರೀತಿಯಾಗಿ ಆಗುತ್ತೆ ಆ ರೀತಿ ಮಾಡಿ. ಸೊ ರಾಜಕೀಯ ಅಂತೂ ಇದ್ದೋಗುತ್ತೆ, ಇದು ಇದ್ದೇ ಇರುತ್ತೆ ಎಲ್ಲ ಕಡೆ, ಅದು ಏನೂ ಮಾಡಲಿಕ್ಕಾಗಲ್ಲ ಅದು, ಆಯಿತಾ? ಸೊ ನೆಕ್ಸ್ಟು ಇಲ್ಲಿ ಹೇಳಿದರೆ, ಇಲ್ಲಿ ದಿನಾಂಕ 1-6-2024ರಂದು ವರ್ಗಾವಣೆ ತಂತ್ರಾಂಶ ಇದ್ದಂತೆ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿಯಿರತಕ್ಕಂಥ ಒಟ್ಟು 33,863 ಹುದ್ದೆಗಳಿಗೆ, ಈಗ ಮೊದಲನೇ ಅಂತ ಎಷ್ಟು ಮಾಡಿದರೆ 33,863 ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನು ಜಿಲ್ಲಾವಾರು ಮತ್ತು ತಾಲೂಕುವಾರು ಹಂಚಿಕೆ ಮಾಡಿರ್ತಕ್ಕಂಥ ವಿವರ ಇದು. ಇದೇನು ಒಂದು ಕಾಲಮ್ ವೈಸ್ ಕೊಟ್ಟಿದ್ದಾರೆ, serial number, so district name, block name, present AM vacant, next guest teacher post distribution ಅಂತ, ಆಯಿತಾ? ಅಂದರೆ ಈ ಪ್ರತಿಯೊಂದು ಬ್ಲಾಕ್ಗಳಲ್ಲಿ ವರ್ಕ್ ಮಾಡ್ತಿರ್ತಕ್ಕಂಥ ಹುದ್ದೆಗಳ ಟೀಚರ್ಸ್ ಸಂಖ್ಯೆ ಮತ್ತು ಅಲ್ಲಿ ಟೀಚರ್ಸ್ ಇಲ್ಲದೆ ಉಳ್ಕೊಂಡಿರ್ತಕ್ಕಂಥ ಅತಿಥಿ ಶಿಕ್ಷಕ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕಿರ್ತಕ್ಕಂಥ ಸಂಖ್ಯೆಗಳು ಅಂತ ಅದನ್ನು ಇಲ್ಲಿ ಸೊ ಮೆನ್ಷನ್ ಮಾಡಿ ಹೇಳಿದ್ದಾರೆ ಇಲ್ಲಿ, ಆಯಿತಾ? ಪ್ರತಿಯೊಂದು ಜಿಲ್ಲೆಗಳಲ್ಲೂ ಎಲ್ಲ ಬ್ಲ್ಯಾಕ್ಗಳಲ್ಲೂ ಕೊಟ್ಟಿದ್ದಾರೆ ಒಂದು ಕಡೆಯಿಂದ. ನೋಡಿ ಇಲ್ಲಿ ಬಾಗಲಕೋಟೆ, ಬೆಳಗಾವಿ, ಬೆಳಗಾವಿ ಚಿಕ್ಕೋಡಿ ಅಂತಿದೆ. ಹಾಗೆ ಸ್ಕಲ್ ಅಪ್ ಮಾಡಿದ್ರೆ ಎಲ್ಲವೂ ಇದೆ. ನಾನು ನೈಟೇ ಕಳಿಸಿದ್ದೀನಿ, ನಾನು ತುಂಬ ಜನ ಓದ್ಕೊಂಡಿದ್ದಾರೆ. ಚಾಮರಾಜನಗರ ಆಗಿರ್ಬೋದು, ಸೊ ನೆಕ್ಸ್ಟು ಚಿಕ್ಕಬಳ್ಳಾಪುರ ಆಗಿರ್ಬೋದು, ಆ್ಯಂಡ್ ಅಗೇನ್ ಬಂದ್ಬಿಟ್ಟು that is Chitradurga ಆಗಿರ್ಬೋದು, ದಕ್ಷಿಣ ಕನ್ನಡ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು. ಹಿಂಗೆ we will see the lot of district and ಅದರ ಬ್ಲಾಕ್ಸಲ್ಲಿ ಎಷ್ಟೆಷ್ಟು ವೇಕೆಂಟ್ ಇದೆ, ಎಷ್ಟೆಷ್ಟು ಹುದ್ದೆಗಳನ್ನು ಹಂಚಿಕೆ ಮಾಡಿದ್ದಾರೆ ಎಲ್ಲವನ್ನು ಇಲ್ಲಿ ಪರಿಪೂರ್ಣವಾಗಿ ಸೊ ಹೇಳಿ ನೋಡಿ. ಇಲ್ಲಿ ಲೆಂತಿ ಒಂದು ಕಾಲಮ್ ಇದು ಪ್ರಿಪೇರ್ ಮಾಡಿ ಕಳಿಸಿರುವಂಥದ್ದು ರಾಜ್ಯದ ಎಲ್ಲ ಭಾಗದಲ್ಲೂ ಇದೆ, ಆಯಿತಾ? ಸೊ ನಿನ್ನೆ ಇವೆಲ್ಲವನ್ನು ನಾನು ನೀಟಾಗಿ ಕ್ಲಿಯರ್ ಕಟ್ಟಾಗಿ ಹೇಳಲಿಕ್ಕಾಗಿರಲಿಲ್ಲ. ಸೊ ನಿನ್ನೆ ಹೇಳಿದೆ ಪ್ರತ್ಯೇಕವಾಗಿ ಒಂದು ವಿಡಿಯೋ ಮಾಡಿ ಸೊ ಒಂದಷ್ಟು ಎಲ್ಲ ಮಾಹಿತಿನ ನಿಮಗೆ ಇಲ್ಲಿ ಕೊಡೋ ಪ್ರಯತ್ನ ಮಾಡ್ತೀನಿ ಅಂತ. ಒಂಚೂರು ಫಾಲೋ ಅಪ್ ಮಾಡ್ಕೊಳ್ಳಿ. ನನ್ನ ಪ್ರಕಾರ ವಿತಿನ್ ಒಂದು ವೀಕಲ್ಲಿ ಸೊ BO ಕಡೆಯಿಂದ ಎಲ್ಲ ಸ್ಕೂಲ್ ಹೆಡ್ ಮಾಸ್ಟರ್ಗೆ ಒಂದು ಮಾಹಿತಿ ಬರುತ್ತೆ. ಸೊ CRP ಕಡೆಯಿಂದ ಮಾಹಿತಿ ಬರುತ್ತೆ. ಅದನ್ನು ಇಮ್ಮಿಡಿಯೇಟು ನೀವು ಟ್ರೇಸ್ ಮಾಡಿ ಒಂಚೂರು ಫಾಲೋ ಅಪ್ ಮಾಡಿಕೊಂಡು ಯಾವ್ಯಾವ ಶಾಲೆಯಲ್ಲಿ ನಿಮ್ಮ ನಿಮ್ಮ ಸಬ್ಜೆಕ್ಟ್ ವೇಕೆಂಟ್ ಖಾಲಿ ಇದ್ದರೆ ನೀವು ಟೀಚ್ ಮಾಡಲಿಕ್ಕೆ ಇಷ್ಟಪಡುವಂಥದ್ದು ಸಾಧ್ಯವಾದಷ್ಟು ಬೇಗ ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಿ. ನೀವು ಹಿಂದೆ ಎಕ್ಸ್ಪೀರಿಯನ್ಸ್ ಆಗಿರ್ತಕ್ಕಂಥ ಒಂದು ಸರ್ವೀಸ್ ಆಗಿದ್ದರೆ ನಿಮಗೆ ಬೇರೆ ಬೇರೆ ಶಾಲೆಯಲ್ಲಿ ವರ್ಕ್ ಮಾಡಿ ನೀಟಾಗಿ ನಿಮ್ಮ ರೆಸ್ಯೂಮಲ್ಲಿ ಎಲ್ಲವನ್ನು ತೋರಿಸಿ ಡೀಟೇಲ್ ಆಗಿ ಅದನ್ನು ಎಲ್ಲೆಲ್ಲಿ ವರ್ಕ್ ಮಾಡಿದ್ರಿ, ಯಾವ ಇಸ್ವಿಯಲ್ಲಿ, ಎಷ್ಟು ವರ್ಷ ಮಾಡಿದ್ರಿ ಎಲ್ಲವನ್ನು ನೀಟಾಗಿ ಕೋಟ್ ಮಾಡಿ. ಅವೆಲ್ಲ ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ, ಆಯಿತಾ? ಸೊ ಇದಿಷ್ಟನ್ನ ಹೇಳಬೇಕಿತ್ತು. ಇನ್ ಕೇಸ್ ಏನಾದರೂ ಡೌಟ್ಸ್ ಆದರೆ ದಯಮಾಡಿ ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ ಮಾಡಿ.
ಸಾಧ್ಯವಾದಷ್ಟು ನಾನು ರಿಪ್ಲೈ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಆಲ್ಮೋಸ್ಟ್ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಎಲ್ಲವನ್ನು ಹೇಳಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ದಯಮಾಡಿ ವಿಡಿಯೋನ ಕೊನೆವರೆಗೂ ನೋಡಿ. ಅರ್ಧಂಪರ್ಧಂ ವಿಡಿಯೋ ನೋಡ್ಬಿಟ್ಟು ಕಮೆಂಟ್ಸ್ ಮಾಡಿದ್ರೆ ನಾನು and we are not responded at all. ತುಂಬ ಜನ ಹಂಗೆ ಮಾಡ್ತಾರೆ, ಆಯಿತಾ? ಸೊ ಈ ರೀತಿಯ ಲೆಂತಿ ವಿಡಿಯೋಗಳಾದಾಗ ನೀವು ಕೊನೆವರೆಗೂ ನೋಡೋ ಪ್ರಯತ್ನ ಮಾಡಿದ್ರೆ ಇನ್ಫೋಸ್ ನಿಮಗೆ ಕಂಪ್ಲೀಟಾಗಿ ಅಂಡರ್ಸ್ಟುಡ್ ಆಗುತ್ತೆ. ಅದಿಲ್ಲ ಅಂದಾಗ ನಿಮಗೆ ಅಲ್ಲಲ್ಲಿ ಡೌಟ್ಸ್ ಆಗಿಬಿಡುತ್ತೆ. ಅವಾಗ ನಮಗೇನಾಗುತ್ತೆ, ಇವ್ರು ಕೇಳಿರೋ ಪ್ರಶ್ನೆಗೆ ಆನ್ಸರ್ ಮಾಡಿದಿವಲ್ಲ ಮತ್ತೆ ಯಾಕೆ ಮಾಡಿದ್ರೆ ಅಂತ ನಮ್ಗೆ ಗೊತ್ತಾಗ್ಬಿಡುತ್ತೆ ಆಗ, ಅಲ್ವಾ? ಹಾಗಾಗಿ ಸೊ ಪೂರ್ತಿಯಾಗಿ ನೋಡೋ ಪ್ರಯತ್ನ ಮಾಡಿ. ಸೊ ಧನ್ಯವಾದ ಇಷ್ಟೊತ್ತು ವಿಡಿಯೋನ ವಾಚ್ ಮಾಡೋದಕ್ಕೆ. Thank you.